ಹಾಯ್ ಫ್ರೆಂಡ್ಸ್, ನಾನು ಪ್ರೇಕ್ಷಿತ್. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್. ಏನು ಕಲ್ಶಕ್ಕೆಲ್ಲ ವಿಳೆದೆಲೆ ಇಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ನಾವು ಇವತ್ತು ಪಿತೃಪಕ್ಷ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಬನ್ನಿ, ನೀವು ನಮ್ಮ ಜೊತೆ ಸೆಲೆಬ್ರೇಷನ್ ಮಾಡೋಣ. ನಾವು ಹೇಗೆ ಸೆಲೆಬ್ರೇಷನ್ ಮಾಡ್ತೀವಿ ಗೊತ್ತಾ? Let's start. ಮೊದಲು ಬಾಳೆ ಎಲೆ ಹಾಕ್ಕೊಂತೀವಿ, ಎಲೆ ಮೇಲೆ ಅಕ್ಕಿ ಹಾಕ್ಕೊಂತೀವಿ, ಕಲಶಕ್ಕೆ ನೀರು ಹಾಕಿ ಕುಂಕುಮ, ಅರಿಶಿನ, ಹೂವು ಹಾಕಿ ವೀಳ್ಯದೆಲೆ ಇಡ್ತೀವಿ. ಹಿರಿಯರಿಗೆ ಏನೇನು ಇಷ್ಟ ಇದೆ ಅದೆಲ್ಲ ಇಡ್ತೀವಿ. ಮತ್ತು ಬಟ್ಟೆ ಇಡ್ತೀವಿ. ಪೂಜೆ ಸ್ಟಾರ್ಟಿಂದ ಎಂಡ್ವರೆಗೂ ಪಿತೃದೇವೋಭವ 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 ಅಂತ ಹೇಳ್ತಾನೇ ಇರಬೇಕು. ಸೌಂಡೆಲ್ಲ ಮಾಡಬಾರ್ದು, ಸೈಲೆಂಟಾಗಿರಬೇಕು. ಪೂಜೆ ಮಾಡ್ತಿರ್ಬೇಕಾದ್ರೆ ಗಂಟೆ ಎಲ್ಲ ಬಾರಿಸ್ಬಾರ್ದು. ಅವ್ರಿಗೇನೇನು ಇಷ್ಟ ಅದೆಲ್ಲ ಇಡಬೇಕು. ಪಿತೃಗಳಿಗೆ ಯೂಸ್ ಮಾಡಿದ ವಸ್ತುಗಳನ್ನು ದೇವರಿಗೆ ಯೂಸ್ ಮಾಡಬಾರ್ದು. ಫಾರ್ ಎಕ್ಸಾಂಪಲ್ ಕಲಶ, ದೀಪ ಎಕ್ಸೆಟ್ರಾ. ಪಿತೃಗಳಿಗೆ ರೆಡ್ ಕಲರ್ ವಸ್ತುಗಳನ್ನು ಯೂಸ್ ಮಾಡಲೇಬಾರ್ದು. ಪಿತೃಗಳು ರೆಡ್ ಕಲರ್ ವಸ್ತುಗಳನ್ನು ನೋಡಿದರೆ ತುಂಬ ಭಯ ಪಡ್ಕೊತಾರೆ. ಸೊ ಹಾಗಾಗಿ ರೆಡ್ ಕಲರ್ ವಸ್ತುಗಳನ್ನು ಸ್ಕಿಪ್ ಮಾಡಿ. ತುಂಬಾ ಸೈಲೆಂಟಾಗಿರಬೇಕು. ಸೌಂಡ್ ಮಾಡಿದರೆ ತುಂಬ ಭಯ ಆಗುತ್ತೆ ಅವರಿಗೆ. ನಾವೇನೇನೆಲ್ಲ ಪಿತೃಗಳಿಗೆ ಇಟ್ಟಿದ್ದೀವಿ ಅಂದರೆ, ಮೇಯ್ನ್ ಇಂಪಾರ್ಟೆಂಟಾಗಿ ಕಜ್ಜಾಯ ಇಡಲೇಬೇಕು ಆ್ಯಂಡ್ ಯೆಲ್ಲೋ ಕಲರ್ ಸ್ವೀಟ್ ಇಡಬೇಕು. ಯಾವುದಾದ್ರೂ ನಾವು ಕೋಡ್ಬಳೆ, ಚಕ್ಲಿ, ಬನಾನಾ ಚಿಪ್ಸ್, ಮಿಕ್ಚರ್, ಸೌತೆಕಾಯಿ, ಪಪಾಯ ತುಂಬಾ ಪಿತೃಗಳಿಗೆ ಇಷ್ಟ, ಅದೂ ಕೂಡ ನಾವು ಇಟ್ಟಿದ್ದೀವಿ. ಯೆಲ್ಲೋ ಕಲರ್ ಸ್ವೀಟ್ ಕೂಡ ಇಟ್ಟಿದ್ದೀವಿ. Jalebi, Mysore pak, banana, apple, mango juice. ನನ್ನ ಚಿನಿಮಾ ಓರಿಯೋ ಬಿಸ್ಕೆಟ್ ಇಟ್ಟಿದ್ದಾಳೆ. ನಾವು ಹಬ್ಬಕ್ಕೆ ಹೆಸರು ಬೇಳೆ ಪಾಯಸ ಮಾಡಿದ್ವಿ, ಬೋಂಡ ಬಜ್ಜಿ, ಅನ್ನ ಸಾಂಬಾರು, ಎಳ್ನೀರು ಇಟ್ಟಿದ್ವಿ. ಮೇನ್ ಇಂಪಾರ್ಟೆಂಟಾಗಿ ಕುಡಿಯೋ ಡ್ರಿಂಕಿಂಗ್ ವಾಟರ್ ಇಡಲೇಬೇಕು. ಇವಾಗ ನಾವೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಕಜ್ಜಾಯನೂ ಇಟ್ಟಿದ್ದೀವಿ. ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ.
ನಾವೆಲ್ಲರೂ ಪೂಜೆ ಮಾಡಿಬಿಟ್ಟು ಪಿತೃಗಳಿಗೆ ನಮಸ್ಕಾರ ಎಲ್ಲ ಮಾಡಿಕೊಂಡು ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತಾ ಇದ್ದೀವಿ. ಇವಾಗ ಪಿತೃದೇವೋಭವ ಅಂತ ನೈವೇದ್ಯ ಮಾಡ್ತಾ ಇದ್ದೀವಿ. ಯಾವುದೇ ಹಬ್ಬನ ಸ್ಕಿಪ್ ಮಾಡಿದ್ರೂ ಪಿತೃಪಕ್ಷನ ಸ್ಕಿಪ್ ಮಾಡಬಾರ್ದು. ಪಿತೃಪಕ್ಷ ಫಿಫ್ಟೀನ್ ಡೇಸ್ ಇರುತ್ತೆ. ಪೂಜೆ ಎಲ್ಲ ಮಾಡಿ ಧೂಪ ಹಾಕಿ ಬಾಗ್ಲು ಹಾಕೊಂಡು ಹತ್ತು ನಿಮಿಷ ಹೊರಗಡೆ ಬಂದಿದ್ದೀವಿ. ಪೂಜೆ ಎಲ್ಲ ಮುಗಿದ್ಮೇಲೆ ಇದೇ ರೀತಿ ಮಾಡಬೇಕು. ಹಾಗೆ ಸೈಲೆಂಟಾಗಿರಬೇಕು. ನಮ್ಮ ಅಪ್ಪನೂ ಈಚೆ ಬಂದಿದ್ದಾರೆ ನೋಡಿ. ಎಲ್ಲರೂ ಕೂಡ ಈಚೆ ಬಂದಿದ್ದೀವಿ. ಒಂದು ಟೆನ್ ಮಿನಿಟ್ಸ್ ವೇಟ್ ವೇಟ್ ಮಾಡ್ಕೊತೀವಿ. ಒಳಗಡೆ ಹೋಗುವಾಗ ಡೋರನ್ನು ಸೌಂಡ್ ಮಾಡಿಕೊಂಡು ಹೋಗ್ಬೇಕು. ನಾನು ಮಾಡ್ತಾ ಇದ್ದೀನಲ್ಲ ಹಾಗೆ ಮಾಡಿ. ಇವಾಗ ಎಲ್ಲರೂ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಹೇಗಿದೆ. ರೆಡ್ ಕಲರ್ ಫ್ಲವರ್ ಕೂಡ ಯೂಸ್ ಮಾಡಬೇಡಿ ಪಿತೃಗಳಿಗೆ. ಪೂಜೆ ಎಲ್ಲ ಆಯಿತು. ಇವಾಗ ನಮ್ಮದು ಪಿತೃಗಳಂದರೆ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ. ಪೂಜೆ ಮಾಡಬೇಕಾದ್ರೆ ಅವ್ರನ್ನೆಲ್ಲ ನೆನಪಿಸ್ಕೊಬೇಕು. ಇವಾಗ ನಿಮಗೆ ಪರಿಚಯ ಇರೋವ್ರನ್ನೂ ನೆನಪಿಸ್ಕೊಳ್ಳಿ. ಯಾರ್ಯಾರು ನಮ್ಮಿಂದ ಅಗ್ಲಿರ್ತಾರೆ ಅವ್ರನ್ನೆಲ್ಲ ನೆನಪು ಮಾಡ್ಕೊಳ್ಳಿ. ಮೇಯ್ನ್ ಧೂಪ ಹಾಕ್ಲೇಬೇಕು. ನಮ್ಮನೇಲಿ ನೋಡಿ ಹೇಗೆ ಧೂಪ ಹಾಕಿದ್ದೀವಿ. ಮನೇಲೆಲ್ಲ ಹೇಗೆ ಹೊಗೆ ಬರ್ತಾಯಿದೆ ನೋಡಿ. ಪೂಜೆ ಎಲ್ಲ ಮಾಡಿಕೊಂಡು ಊಟ ತಿಂತಾಯಿದ್ದೀವಿ. ತ್ರೀ ಓ ಕ್ಲಾಕ್ ಆಗಿದೆ ನೋಡಿ. ಊಟಕ್ಕೇನು ಸ್ಪೆಷಲ್ ಅಂದರೆ ಹೆಸರುಬೇಳೆ ಪಾಯಸ, ಬಜ್ಜಿ, ಅನ್ನ ಸಾಂಬಾರು. ಸಿಂಪಲಾಗಿ ಮಾಡಿದ್ವಿ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಚಿನ್ಮ ಇನ್ನೊಂದು ಓರಿಯೋ ಬಿಸ್ಕೆಟ್ ಇಡಿ ತಾತಂಗೆ ಅಂತ ಇದೆ. ಪಿತೃಪಕ್ಷದ ದಿನ ಬಾಗಿಲಿಗೆ ಅರಿಶಿನ, ಕುಂಕುಮ, ಹೂವು, ರಂಗೋಲಿ ಕೂಡ ಬಿಡಿಸ್ಬಾರ್ದು. ಇದನ್ನ ಯಾವುದನ್ನೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಾವು ಹಣೆಗೆ ಬೊಟ್ಟೆಲ್ಲ ಇಟ್ಕೊಬಾರ್ದು. ಕೆಲವೊಬ್ಬರು ಕಲ್ಸದ ಕೆಳಗಡೆ ರಂಗೋಲಿ ಎಲ್ಲ ಹಾಕ್ತೀರಾ, ಅದನ್ನ ಹಾಕೋಕ್ಕೆ ಹೋಗಬೇಡಿ. ಇವಾಗ ಒಂದು ಸ್ವಲ್ಪ ಊಟನ ಟೆರೆಸ್ ಮೇಲೆ ಇಡೋಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಡ್ರಿಂಕಿಂಗ್ ವಾಟರ್ ಕೂಡ ತಗೊಂಡೋಗ್ಬೇಕು. ಇವಾಗ ನಾವು ಮೇಲೆ ಹೋಗ್ತಾ ಇದ್ದೀವಿ ನೋಡಿ.
ಹೇಗನ್ನಿಸ್ತು ಈ ಇನ್ಫಾರ್ಮೇಷನ್ ಎಲ್ಲ? ನೀವು ಕೂಡ ಈ ಇನ್ಫಾರ್ಮೇಷನ್ ಫಾಲೋ ಮಾಡಿ. ಪಿತೃಪಕ್ಷದಲ್ಲಿ ಶುಭ ಕಾರ್ಯ ಮಾಡಬಾರ್ದು. For example birthday, marriage etcetera. ಇವಾಗ ನೋಡಿ, ನಾವು ಟೆರೆಸ್ ಮೇಲೆ ಬಂದಿದ್ದೀವಿ. ಊಟ ಇಡ್ತಾ ಇದ್ದೀನಿ, ಹಾಗೆ ನೀರು ಕೂಡ ಇಡ್ತಾ ಇದ್ದೀನಿ. ಊಟ ಇಟ್ಟ ಮೇಲೆ ಹಿಂದೆ ತಿರುಗಿ ನೋಡಬೇಡಿ. ಇವಾಗ ನಾವು ಕೆಳಗಡೆ ಬರ್ತಾ ಇದ್ದೀವಿ. ಹೇಗನ್ನಿಸ್ತು ನಮ್ಮ ಸೆಲೆಬ್ರೇಷನ್? ಪಿತೃಪಕ್ಷ ಮಾಡುವಾಗ ಮನೆಯಲ್ಲಿ ದೇವರಿಗೆ ಪೂಜೆ ಮಾಡಬಾರ್ದು. ನಾವಿಟ್ಟಿರೋ ಎದೆನ ಕಾಗೆಗಳು ಎತ್ಕೊಂಡು ಹೋದ್ರೆ ನಮ್ಮ ಪೂಜೆಗೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅಂತ ಅರ್ಥ. ಒಂದು ವೇಳೆ ತಗೊಂಡೋಗ್ಲಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಚೆನ್ನಾಗಿ ಮಾಡಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ಈ ಪುಟ್ಟ ಹುಡುಗನಿಗೆ ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please like, comment, share, subscribe ಮಾಡ್ಕೊಳೋದ ಮರಿಬೇಡಿ. Bye, love you all. Thank you for watching.